ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ, ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ ಎಂ ಸಿ ಸುಧಾಕರ್ ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ಬರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ ಇದೆ. ಮೊದಲನೇದಾಗಿ ಸಚಿವರು ಅಂದಿದ್ದಕ್ಕೆ thanks ಅಪ್ಪ. ಶಾಸಕನಾದ್ಮೇಲೆ ಏನೋ ಭೋಗನಂದೀಶ್ವರ ಅದನ್ನು ಮಾಡ್ದ ಮಾಡಂಗಿದ್ದಾನೆ, ನೋಡೋಣ. ನೋಡಿ, ಎಂ ಸಿ ಸುಧಾಕರ್ ಸಾಹೇಬ್ರಿಗೆ ಕಂಟಿನ್ಯೂ ಮಾಡಿದ್ರು ನಾನು ಸುಬ್ಬಾರೆಡ್ಡಿ ಸಾಹೇಬ್ರು ಸ್ಪಂದಿಸ್ತೀವಿ. ಇಲ್ಲ ಸುಬ್ಬಾರೆಡ್ಡಿ ಅವ್ರು ಸೀನಿಯರ್ ಇದ್ದಾರೆ ಅಂತ ಸುಬ್ಬಾರೆಡ್ಡಿ ಅವ್ರಿಗೆ ಮಿನಿಸ್ಟರ್ ಮಾಡಿದ್ರೆ ನಾನು ಎಂ ಸಿ ಸುಧಾಕರ್ ಸಾಹೇಬ್ರು ಸ್ಪಂದಿಸ್ತೀವಿ. ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ ಎಂ ಸಿ ಸುಧಾಕರ್ ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ಬರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ ಇದೆ. ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ. ಮೊದಲನೇದಾಗಿ ಸಚಿವರು ಅಂದಿದ್ದಕ್ಕೆ thanks ಅಪ್ಪ. ಶಾಸಕನಾದ್ಮೇಲೆ ಏನೋ ಭೋಗನಂದೀಶ್ವರ ಅದನ್ನು ಮಾಡ್ದ ಮಾಡಂಗಿದ್ದಾನೆ, ನೋಡೋಣ. ನಾನು ಶಾಸಕನಾದ ಮೇಲೆ ಆ, ಮೊದಲ ಸಚಿವ ಸಂಪುಟ ನಂದಿಯಲ್ಲಿ ನಡೀತಿದೆ. ಅದು ನನ್ನ ಕ್ಷೇತ್ರದಲ್ಲಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಅದರ ತಯಾರಿ ಇವತ್ತು ಬ್ಯಾಂಗ್ಳೂರ್ನ ಈ ಭಾಗದ I G ಅವರು ಬರ್ತಿದ್ದಾರೆ. ಆ, ಎಲ್ಲ ವಿಸಿಟ್ ಮಾಡಿದ್ವಿ. ಮೇಲೆ ತಯಾರಿನೂ ಜೋರಾಗಿದೆ. ಆ, ಭೋಗನಂದೀಶ್ವರ ಟೆಂಪಲ್ಗೆ ಮೊದಲು C M D C M ಬರ್ತಾರೆ. ಅದಾದ ನಂತರ ಟೆಂಪಲ್ಗೆ, ಅದಾದ ನಂತರ ಯೋಗನಂದೀಶ್ವರ ಟೆಂಪಲ್, ಅದಾದಮೇಲೆ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ. ಅದಕ್ಕೆಲ್ಲ ಸಕಲ ತಯಾರಿ ಮಾಡ್ಕೊತಾ ಇದ್ದೀವಿ ಸರ್.
ಸರ್, ಯಾವ ಥರ ಸಿದ್ಧತೆ ನಡೆದಿದೆ ಸರ್?
ಸರ್, ತುಂಬ ಅದ್ಭುತವಾಗಿ ಕಳೆದ ಹತ್ತು ಹದಿನೈದು ದಿನದಿಂದ ನಡೀತಿದೆ. ಈಗ ಕೊನೆ ಹಂತದ ತಯಾರಿ ನಡೀತಿದೆ. ಯಾವ ಥರ ಪಬ್ಲಿಕ್ ಮೂವ್ಮೆಂಟು ಇರುತ್ತೆ, ಯಾವ ಥರ ಅವ್ರನ್ನ ಅಷ್ಟು ಜನ ಕ್ಯಾಬಿನೆಟ್ ಬರೋದ್ರಿಂದ ತುಂಬ ಮುನ್ನೆಚ್ಚರಿಕೆ ಕ್ರಮಗಳು ತೊಗೊತಾ ಇದ್ದೀವಿ ಸರ್.
ದೇವ್ರ ದರ್ಶನ ಮತ್ತು ಇಲ್ಲಿ ಫೋಟೋ ಶೂಟ್ ಕೂಡ ಅಲ್ಲಿ
ಇಲ್ಲ, ಇಲ್ಲಿ ದೇವ್ರ ದರ್ಶನ ಇದೆ. ಅದಾದ ನಂತರ ಕ್ಯಾಬಿನೆಟ್ ಅವ್ರದ್ದು ಫೋಟೋ ಶೂಟ್ ಇದೆ. ಅದಾದ ನಂತರ ಕ್ಯಾಬಿನೆಟ್ ಮೀಟಿಂಗ್ ಕರ್ಕೊಂಡು ಹೋಗ್ತೀವಿ. ಮತ್ತು ಒಳ್ಳೆ ಅನುದಾನ ಬರಂಗಿದೆ. Thank you sir.
ಈ ಸಲ ಸಹ ಕೂಡ ನಿಮಗೆ ಸಂಪುಟದಲ್ಲಿ ನಿಮಗೆ ಸಚಿವ ಸ್ಥಾನ ಸಿಗಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿಗಳು ಮತ್ತೆ ಮತ್ತೆ ಕೋರ್ಕೊಂತ ಇದ್ದಾರೆ. ಅವರ ಆಸೆಯನ್ನು, ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ.
ನೋಡಿ, ಎಂ ಸಿ ಸುಧಾಕರ್ ಸಾಹೇಬ್ರಿಗೆ ಕಂಟಿನ್ಯೂ ಮಾಡಿದ್ರು ನಾನು ಸುಬ್ಬಾರೆಡ್ಡಿ ಸಾಹೇಬರು ಸ್ಪಂದಿಸ್ತೀವಿ. ಇಲ್ಲ ಸುಬ್ಬಾರೆಡ್ಡಿ ಅವರು ಸೀನಿಯರ್ ಇದ್ದಾರೆ ಅಂತ ಸುಬ್ಬಾರೆಡ್ಡಿ ಅವ್ರಿಗೆ ಮಿನಿಸ್ಟರ್ ಮಾಡಿದ್ರೆ ನಾನು ಎಂ ಸಿ ಸುಧಾಕರ್ ಸಾಹೇಬರು ಸ್ಪಂದಿಸ್ತೀವಿ. ಇಲ್ಲ ಭೋಗನಂದೀಶ್ವರ ನನ್ನನ್ನೇ ಮಿನಿಸ್ಟರ್ ಮಾಡಿದ್ರೆ ಎಂ ಸಿ ಸುಧಾಕರ್ ಸಾಹೇಬರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ಬರು ನನಗೆ ಸಹಕರಿಸ್ತಾರೆ ಅಂತ ಭರವಸೆ ಇದೆ. ಬಟ್ ಮೂರು ಜನದಲ್ಲಿ ಯಾರಿಗಾದ್ರೂ ನಾವು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ. ಆ, ನನಗೂ ಆಸೆ ಇರುತ್ತಲ್ಲ, ತಪ್ಪೇನಿದೆ? ಭೋಗನಂದೀಶ್ವರ ಡಿಸೈಡ್ ಮಾಡಿದ್ರೆ ಯಾರು ತಪ್ಸೋಕ್ಕಾಗುತ್ತೆ?
ಸರ್, ಅಹಮದಾಬಾದ್ನ ವಿಮಾನ ದುರಂತ.
ಒಳ್ಳೆ ಅದು ಏನು ಮಾತಾಡಲ್ಲ. ಅವರ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ sir. Thank you.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.